ನಿನ್ನೆ ತಾನೇ ನಾವು ನಾಮಿನೇಷನ್ ಮುಗಿಸಿದೀವಿ. ನಿನ್ನೆಯಿಂದ ನಾನು ಅಧಿಕೃತ ಅಭ್ಯರ್ಥಿ. ನಮಗೆ ಕೆ ಜಿ ಎಫ್ ಬಗ್ಗೆ ಏನು ಭಯ ಇಲ್ಲ, ಯಾಕಂದ್ರೆ ಮೇಡಮ್ ಇರೋ ತನಕ ಇದು ಕಾಂಗ್ರೆಸ್ನ ಭದ್ರಕೋಟೆನೆ. ಐದು ಗ್ಯಾರಂಟಿಗಳು ಅನೌನ್ಸ್ ಮಾಡದೆ ಹೋದ್ರು ಕೂಡ ರೂಪಕಲಾ ಮೇಡಮ್ ಗ್ಯಾರಂಟಿಯಿಂದನೇ ನಮ್ಮ ಈ ಕ್ಷೇತ್ರದಲ್ಲಿ ಗೆಲ್ಲುವಂತ ಕ್ಷೇತ್ರ ಇದು. ಬಹಳಷ್ಟು ಅಭಿವೃದ್ಧಿ ಕಂಡಿದೆ. ನಾನು ಎಲ್ಲ ನೋಡ್ಕೊಂಡ್ ಬಂದಿದ್ದೀನಿ. ಇನ್ನು ಮುಂದೆ ಹೇಗೆ ಏನೇನು ಪ್ರಾಜೆಕ್ಟ್ಗಳಿದೆ ಅನ್ನೋದು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಈ ತಾಲೂಕು ಮಿಕ್ಕ ಮಿಕ್ಕ ತಾಲೂಕುಗಳಿಗಿಂತ ಹೆಚ್ಚಿನ ಅಭಿವೃದ್ಧಿ ಹೊಂದುತ್ತೆ ಅಂತ ನನಗಂತೂ ಭರವಸೆ ಇದೆ. ನಿಮ್ಮಲ್ಲಿ ನಾನು ಅಭ್ಯರ್ಥಿಯಾಗಿ ಭಿನ್ನವಿಸ್ಕೊಳ್ಳೋದೇನೆಂದ್ರೆ, ನಮಗೆ ಸಮಯದ ಅಭಾವ ಇದೆ. ಪ್ರತಿಯೊಂದು ಪಂಚಾಯತಿಗೂ ನಾನು ಬರಕ್ಕಾಗಲ್ಲ. ಸಮಯ ಸಿಕ್ಕಿದಾಗ್ಲೆಲ್ಲ ಮೇಡಮ್ ಅವ್ರು ಯಾವ ಪಂಚಾಯತಿ ಹೇಳ್ತಾರೋ ನಾನು ಅಲ್ಲಿ ಬಂದೋಗ್ತಾ ಇರ್ತೀನಿ. ನೀವೆಲ್ಲ ತಾವೇ ಎಲೆಕ್ಷನ್ ನಿಂತಿದ್ದೀರಾ ಅಂತ ತಿಳ್ಕೊಂಡು, ಇದು ನಮ್ಮ ಈಗಾಗಲೇ ನಾವು ಐದು ವರ್ಷ ಕಳ್ಕೊಂಡಿದ್ದೀವಿ. ಯಾರೋ ಒಬ್ಬ ತರ್ಲನ್ನು ತಂದಿಟ್ಕೊಂಡು ಏಳು ಬಾರಿ ಗೆದ್ದಂತ ನಮ್ಮ ಮುನಿಯಪ್ಪರವರು, ಇದು ದೇಶದ ವಿದ್ಯಮಾನಗಳಲ್ಲಿ ನಿಮ್ಗೆ ಏನೇನು ಆಯ್ತು ಅಂತ ಗೊತ್ತು. ಕಳೆದ ಬಾರಿ ಇದೊಂದೇ ಕ್ಷೇತ್ರ ಅಲ್ಲ, ಇಪ್ಪತ್ತೇಳು ಕ್ಷೇತ್ರ ಸುತ್ವಿ ಕರ್ನಾಟಕದಲ್ಲಿ. ಅದಕ್ಕೆ ಕಾರಣ ಏನು ಅಂತನೂ ತಮಗೂ ಗೊತ್ತು. ಇಷ್ಟು ವರ್ಷ ಮುನಿಯಪ್ಪ ಸೋಲಿಲ್ಲದ ಸರ್ದಾರನಾಗಿದ್ರು. ಆದ್ರೆ ಅದು ನ್ಯಾಷನಲ್ ಎಫೆಕ್ಟು, ನಮ್ಮ ಮುನಿಯಪ್ಪ ಸಾಹೇಬರು ಸೋಲ್ಬೇಕಾಯ್ತು. ನಮ್ಮ ತಂದೆ ಕೆ ಸಿ ವಿಜಯ್ ಕುಮಾರ್ ಅಂತ ex mayor, S C S T development corporation chairman ಆಗಿದ್ರು. ಈ ಭಾಗದಲ್ಲಿ ಬಹಳ ಕೆಲಸನೂ ಮಾಡಿದ್ದಾರೆ ಅವರು ಚೇರ್ಮನ್ ಆಗಿದ್ದಾಗ. ನಮ್ಮ ತಂದೆಯವರು ಮುನಿಯಪ್ಪನವರು ಬಹಳ ಕ್ಲೋಸ್ ಫ್ರೆಂಡ್ಸ್. ಹಾಗಾಗಿ ನಾನು ಅವ್ರ ಮನೆ ಹುಡುಗಾನೆ. ನೀವೆಲ್ಲ ತಮ್ಮ ಮನೆ ಮಗ ಅಂತ ಭಾವಿಸಿ ನನಗೆ ಓಟ್ ಹಾಕಿ ಮತ ಹಾಕಿ ಗೆಲ್ಸಿಕೊಟ್ರೆ ನಿಮ್ಮವನ ಕೆಲಸ ಮಾಡ್ತೀನಿ. ಈಗಾಗಲೇ ಯಾರು ಹಿರಿಯರು ಹೇಳಿದ್ರು, ಮೇಡಮ್ ಸ್ಟೇಟ್ ಗೌರ್ಮೆಂಟಲ್ಲಿ, ನಾನು ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೇಂದ್ರದಿಂದ ಬರಬೇಕಾದ ಎಲ್ಲಾ ಸವಲತ್ತುಗಳು ತಮಗೆ ತಲುಪಿಸುವಂತ ಕೆಲಸ ನಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ನನಗೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸ್ತೇನೆ.